ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ಬಾರಿಯ ದಸರಾ ಈಗಾಗಲೇ ವಿವಾದವೊಂದಕ್ಕೆ ಕಾರಣ ಆಗಿದೆ. ಈ ವಿವಾದವನ್ನು ಸೃಷ್ಟಿ ಮಾಡಿದವರು ಬಿ ಜೆ ಪಿಯವರು. ಅದಕ್ಕೆ ಕಾರಣ ಸ್ಪಷ್ಟ. ಮುಸ್ಲಿಂ ಮಹಿಳೆಯೊಬ್ಬರು ಈ ಒಂದು ದಸರಾವನ್ನು ಉದ್ಘಾಟನೆ ಮಾಡುವುದು ಸರಿಯಲ್ಲ ಅನ್ನೋದು ಅದು ಅವರ ವಾದ. ಇದನ್ನು ಮೊದಲು ಬಿ ಜೆ ಪಿಯ ಯತ್ನಾಳ್ ಅವರು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಹಾಗೆಯೇ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವರು ಈ ಬಗ್ಗೆ ಈಗಾಗಲೇ ಪ್ರತಿಕ್ರಿಯೆ ನೀಡ್ತಿದ್ದಾರೆ. ಅದರಂತೆ ಸಿದ್ಧ ಪ್ರತಾಪ್ ಸಿಂಹ, ಮಾಜಿ ಸಂಸತ್ ಸದಸ್ಯರು, ಅವರು ಕೂಡ ಈ ಬಗ್ಗೆ ಏನು ವಿರೋಧವನ್ನು ವ್ಯಕ್ತಪಡಿಸಿದರು. ಅವರ ವಿರೋಧ ಏನು, ಯಾಕೆ ಅನ್ನೋದನ್ನು ಮೊದಲು ನೋಡೋಣ. ಈ ವರದಿ ಹೇಳುತ್ತೆ, ಯು ಸಿ that ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದಸರಾ ಉದ್ಘಾಟನೆಗೆ ಹಿಂದೂ ಧಾರ್ಮಿಕ ನಂಬಿಕೆ ವಿರೋಧಿಗಳನ್ನೇ ಏಕೆ ಆಹ್ವಾನಿಸುತ್ತಾರೆ? ಇದು ಮೊದಲ ಅವರ ಪ್ರಶ್ನೆ. ಮೊದಲನೇದಾಗಿ ಅವರು ದಸರಾ ಅನ್ನೋದು ಏನು ಅನ್ನೋದು ಅವ್ರಿಗೆ ಗೊತ್ತಿದೆಯಾ? ದಸರಾ ಇತಿಹಾಸ ಏನು? ದಸರಾ ಅನ್ನೋದು ಕೇವಲ ಧಾರ್ಮಿಕ ಆಚರಣೆಯ? ದಸರಾವನ್ನು ನಾಡ ಹಬ್ಬ ಅಂತ ಕರೆಯಲಾಗುತ್ತೆ. ಅದನ್ನು ಇಲ್ಲಿದ್ದರೆ ನಾಡ ಹಬ್ಬ ಅಂತ ಕರೆದಿದೆ, ಚಾಮುಂಡಿ ಹಬ್ಬ ಅಂತ ಕರಬಹುದಾಗಿತ್ತು. ಚಾಮುಂಡಿ ಹಬ್ಬ ಅಂತ ಕರೆದಿದ್ದರೆ ಆಗ ಅದು ಕೇವಲ ದೇವರ ಪೂಜೆಗೆ ಸೀಮಿತ ಆಗಿರುತ್ತೆ. ಆದರೆ ಇದು ನಾಡ ಹಬ್ಬ, ಇದರ ವ್ಯಾಪ್ತಿ ಇದೆಯಲ್ಲ ಅದು ವಿಸ್ತಾರವಾದ್ದು. ದಸರಾ ಯಾವಾಗ ಪ್ರಾರಂಭ ಆಯಿತು, ಹೇಗೆ ಪ್ರಾರಂಭ ಆಯಿತು, ಆ ಇತಿಹಾಸ ತಿಳಿದ್ರು ಇದು ಸ್ಪಷ್ಟ. ಅದ್ರ ಬಗ್ಗೆ ನಾನು ವಿವರ ಕೊಡ್ತೀನಿ. ಇವರು ಮೊದಲು ಪ್ರತಾಪ್ ಸಿಂಹ ಏನು ಹೇಳಿದ್ದಾರೆ ಅನ್ನೋದನ್ನು. ಅವರು ಭಾನುವಾರ ಪತ್ರಿಕಾಗೋಷ್ಠಿಯಲ್ಲಿ ಮೈಸೂರಲ್ಲಿ ಮಾತಾಡಿದ್ರು. ಭಾನು ಮುಷ್ತಾಕ್ ಬಗ್ಗೆ ನಮಗೆ ಹೆಮ್ಮೆ ಇದೆ, ಅವರು ಮುಸ್ಲಿಂ ಎಂಬ ಕಾರಣಕ್ಕೆ ನಾನು ಅಪಸ್ವರ ಎತ್ತಾ ಇಲ್ಲ, ಅವರ ಸಾಹಿತ್ಯದ ಬಗ್ಗೆ ಗೌರವ ಇದೆ, ಆದರೆ ದಸರಾ ಜಾತ್ಯತೀತತೆಯ ಪ್ರತೀಕವಲ್ಲ, ಇದು ಧಾರ್ಮಿಕ ಆಚರಣೆ. ಇದು ರಾಂಗ್. ಇದು ದಸರಾ ಧಾರ್ಮಿಕ ಆಚರಣೆಯಾಗಿ ಬಂದೇ ಇಲ್ಲ. ಅಂದರೆ ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು ಸುಳ್ಳು ಹೇಳ್ತಿದ್ದಾರೆ ಸತ್ಯ ಗೊತ್ತು. ಆದರೆ ನಾವು ದಾ ಅವರು ಮುಸ್ಲಿಂ ಅನ್ನುವ ಕಾರಣಕ್ಕೆ ವಿರೋಧ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಆದರೆ ಅವರು ವಿರೋಧ ಮಾಡ್ತಾರೆ ಮುಸ್ಲಿಂ ಅನ್ನುವ ಕಾರಣಕ್ಕೆ. ಅವರು ಇರುವ ಬಿ ಜೆ ಪಿ ಪಕ್ಷಕ್ಕಿಂತದ್ದು ಏನಾದರೂ ಒಂದು ಬೇಕಾಗಿತ್ತು. ಹಿಂದೂ ಮುಸ್ಲಿಮಿಂದ ಅವ್ರು ಬದುಕಕ್ಕಾಗಲ್ಲ, ಅವ್ರು ಉಸಿರಾಡ್ಸಲ್ಲ. ಅವರು ಹಿಂದೂ ಮುಸ್ಲಿಂ ವಿಚಾರ ಇಲ್ದಿದ್ದರೆ ಅವರೆಲ್ಲ ಹಾರ್ಟ್ ಅಟ್ಯಾಕ ಸತ್ತು ಶಿವನ ಪಾದ ಸೇರ್ಬಿಡ್ತಾರೆ, ರಾಮನ ಪಾದ ಸೇರ್ಬಿಡ್ತಾರೆ. ಅವ್ರಿಗೆ ಬೇಕೇ ಬೇಕು, ಅದಕ್ಕೆ ಸೃಷ್ಟಿ ಮಾಡ್ತಿರ್ತಾರೆ.
ಈ ದಸರಾ ಮೊದಲು ಬಂದು ಪ್ರಾರಂಭ ಆದದ್ದು ಎಲ್ಲಿ? ಎಲ್ಲರಿಗೂ ಗೊತ್ತಿದೆ, ವಿಜಯನಗರ ಅರಸರ ಕಾಲದಲ್ಲಿ ಪ್ರಾರಂಭ ಆಯಿತು ದಸರಾ ಅಲ್ವಾ? ಅಲ್ಲಿ ದಸರಾ ದಿಬ್ಬನೇ ಇದೆ, ನೀವು ಹಂಪೆಗೆ ಹೋಗಿ ನೋಡಿದರೆ. ಸೊ ಅದು ದಿಗ್ವಿಜಯದ ಸಂಕೇತವಾದದ್ದು ಅಂತ. ವಿಜಯದಶಮಿ ಅನ್ನೋದಿದೆ, ಅದು ವಿಜಯದ ಸಂಕೇತ ಆದದ್ದು. ಅದಕ್ಕೆ ಹಿನ್ನೆಲೆ ಇನ್ನೂ ಹೇಳಲಾಗುತ್ತೆ, ರಾಮ ವಿಜಯ ಆದ ಸಂದರ್ಭ ಅಂತಲೂ ಹೇಳಲಾಗುತ್ತೆ. ಆದರೆ ರಾಮನ ವಿಜಯವಾಗಿ ಅವನು ಪುರಪ್ರವೇಶ ಮಾಡ್ದಂದಕ್ಕೆ ನಮಗೇನು ದಾಖಲೆಗಳು ಸಿಗಲ್ಲ. ಆದರೆ ಇದರ ಆಚರಣೆ ಬಹಳ ಸ್ಪಷ್ಟವಾಗಿ ನಮಗೆ ಕಾಣುವುದು ವಿಜಯನಗರದ ಅರಸರ ಕಾಲದಿಂದ. ವಿಜಯನಗರದಲ್ಲಿ ಇದನ್ನು ಆಚರಣೆ ಮಾಡ್ತಾ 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 ಬಂದರು. ಅಂದರೆ ವಿಜಯನಗರದ ಪತನ ಆದಮೇಲೆ ಅದು ಮೈಸೂರಿಗೆ ಶಿಫ್ಟ್ ಆಯಿತು. ಈವನ್ ಮೈಸೂರಿನಲ್ಲಿರುವ ಸಿಂಹಾಸನ ಇದೆಯಲ್ಲ, ಸಿಂಹಾಸನ ಕೂಡ ಅದು ಸಿ ವಿಜಯನಗರದಿಂದ ಬಂದದ್ದು ಅಂತ ಹೇಳಲಾಗುತ್ತೆ, ಗೊತ್ತಿಲ್ಲ. ಅಂದರೆ ಇದು ವಿಜಯದ ಸಂಕೇತ ಆದದ್ದು, ನಾಡು ಸಂಭ್ರಮಿಸುವುದು, ಆದ್ದರಿಂದ ಅದು ನಾಡ ಹಬ್ಬ. ನಾಡು ಸಂಭ್ರಮಿಸುವ ಸಂದರ್ಭದಲ್ಲಿ ಧಾರ್ಮಿಕ ಆಚರಣೆಗಳು ಅದರಲ್ಲಿ ಸೇರಿರುತ್ತವೆ ಅಲ್ವಾ? ಸೊ ಎನಿ ನಾಡ ಹಬ್ಬ ಅಂತ ಕಡೆ ಅಲ್ಲಿ ಹಿಂದೂಗಳು ಇರುವುದರಿಂದ, ಹಿಂದೂಗಳು ರಾಜರಿರೋದ್ರಿಂದ ಅದಕ್ಕೆ ಸಿ ಧಾರ್ಮಿಕ ಇದನ್ನು ಕೊಡ್ತಾರೆ. ನಾವೆಲ್ಲ ಹಬ್ಬ ಹರಿದಿನ ಆಚರಣೆ ಮಾಡೋದೇ ಹಾಗೆ. ಅದರ ಜೊತೆಗೆ ವಿಜಯದಶಮಿ ವಿಜಯದ ಸಂಕೇತವಾಗಿರುವುದರಿಂದ ಸೊ ಆಗ ಸರಳವಾಗಿ ಅಲ್ಲಿ ಮೈಸೂರಿನಲ್ಲಿ ಚಾಮುಂಡಿ ಪೂಜೆಯನ್ನು ಮಾಡ್ತಾರೆ. ಚಾಮುಂಡೇಶ್ವರಿಯ ಪೂಜೆ ಏನಿದೆ ಅದು ಈ ಒಂದು ನಾಡ ಹಬ್ಬದ ಭಾಗವೇ ಹೊರತು ಅದೇ ಪ್ರಮುಖ ಅಲ್ಲ. ಆದ್ದರಿಂದ ನಾಡನ್ನು ಪ್ರೀತಿಸುವವರು, ನಾಡನ್ನು ಪ್ರತಿನಿಧಿಸುವವರು, ನಾಡಿಗೆ ಹೆಮ್ಮೆ ಗೌರವ ತಂದವರು ಅವರೆಲ್ಲ ಕೂಡ ಇಸಿ ಈ ಒಂದು ದಸರಾವನ್ನು ಉದ್ಘಾಟಿಸುವುದಕ್ಕೆ ಅರ್ಹರಾಗಿರ್ತಾರೆ ಅಂತ ಇವರು ಇನ್ನೂ ಹೇಳ್ತಾರೆ ನೋಡಿ. ದಸರೆಯಲ್ಲಿ ದುರ್ಗಾ ಪೂಜೆ, ನವರಾತ್ರಿ ಉತ್ಸವ ಇರುತ್ತದೆ. ಯದುವಂಶವು ಆರಂಭಿಸಿದ ಧಾರ್ಮಿಕ ಹಬ್ಬ ಇದು. ರಾಂಗ್, ಅದಕ್ಕೂ ಮೊದಲೇ ಬಂದಿದ್ದು. ತಾಯಿ ಚಾಮುಂಡೇಶ್ವರಿ ಪೂಜೆ ಸಲ್ಲಿಸಿ ಚಾಲನೆ ಕೊಡಲಾಗುತ್ತದೆ. ಭಾನು ಅವರಿಗೆ ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇದೆ, ನಾನು ಚಾಮುಂಡಿ ಭಕ್ತ ಎಂದು ಹೇಳಿದ್ದಾರೆಯೇ? ಹೇಳಬೇಕಾಗಿಲ್ಲ. ಒಂದು ಈ ಧರ್ಮ ಧರ್ಮಗಳ ಸಾಮರಸ್ಯ ಇರುತ್ತಲ್ಲ, ಅದು ಒಂದು ಸಮಾಜದ ಜೀವಂತಿಕೆಯ ಲಕ್ಷಣ. ಧರ್ಮ ನಿರಪೇಕ್ಷತೆ ಏನಿದೆಯಲ್ಲ ಅದರ ಲಕ್ಷಣ ಅಲ್ವಾ? ಆದ್ದರಿಂದ ಫಾರ್ ಎಕ್ಸಾಂಪಲ್ ನಮ್ಮ ಪರಂಪರೆಯಲ್ಲಿ ಶಿಶುನಾಳ ಶರೀಫರು ಏನಿದ್ದಾರೆ, ಶಿಶುನಾಳ ಶರೀಫರು ಮುಸ್ಲಿಮರಾಗಿದ್ದರು. ಆದರೆ ಅವರಿಗೆ ಅವರ ಗುರು ಗೋವಿಂದ ಭಟ್ರು ಜನಿವಾರವನ್ನು ಹಾಕಿದ್ರು. ಅದಾದ ಮೇಲೆ ಹಿಂದೂ ಮುಸ್ಲಿಂ ಇಬ್ಬರೂ ಕೂಡ ಶಿಶುನಾಳ ಶರೀಫರನ್ನು ಗೌರವಿಸ್ತಿದ್ರು. ಮತ್ತು ಅವರು ಬಹುತೇಕ ಯುಸಿ ಅವರ ಬರವಣಿಗೆಗಳು ನೋಡಿ, ಅವರು ಶಿಶುನಾಳಾಧೀಶ್ವರ, ಶಿಶುನಾಳಾಧೀಶ ಅಂತ ಕರೀತಾರೆ ಅವರಿದರಲ್ಲಿ, ಅವನು ಶಿವ ಅಂತ. ಆದ್ದರಿಂದ ಇಂತಹ ಒಂದು ಪರಂಪರೆ ಇದೆ. ಅದರ ಜೊತೆಗೆ ಕನ್ನಡದ ಮೇಲೆ ಎಷ್ಟೋ ಜನರ ಉದಾಹರಣೆ ಕೊಡ್ಬೋದು ನಾವು ಅಲ್ವಾ?
ಸೊ ಆ ಕಾರಣಕ್ಕಾಗಿ ಇದನ್ನು ಕೇವಲ ಹಿಂದೂಗಳಿಗೆ ಸೀಮಿತಗೊಳಿಸಲಾಗದು ಅಂತ. ಇದು ಅದನ್ನು ಮೀರಿದ ನಾಡ ಹಬ್ಬ ಆಗಿದೆ. ನಾಡ ಹಬ್ಬ ಅಂದರೆ ನಾಡಿನಲ್ಲಿ ಇರುವವರು ಎಲ್ಲರ ಹಬ್ಬ ಆಗಿದೆ. ಆದ್ದರಿಂದ ನಾಡಿನಲ್ಲಿರುವವರು ಯಾರು ಬೇಕಾದರೂ ಈ ನಾಡಿನವರು ಇದನ್ನು ಉದ್ಘಾಟನೆ ಮಾಡ್ಬೋದು. ಹಾಗೆ ಕನ್ನಡಿಗರ ಅಲ್ಲದಿದ್ದವ್ರನ್ನೂ ಕೂಡ ಉದ್ಘಾಟನೆಗೆ ಕರೀಬೋದು. ಆದರೆ ಇದನ್ನು ಕೇವಲ ಇವರು ಸೀಮಿತಗೊಳಿಸ್ತಾರೆ. ಚಾಮುಂಡೇಶ್ವರಿಯ ಮೇಲೆ ನಂಬಿಕೆ ಇದೆಯಾ? ಅವರು ಅದನ್ನು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಹೂವನ್ನು ಹಾಕಿದ್ರು, ಇನ್ನೊಂದು ಹಾಕಿದ್ರು, ಕೈ ಮುಗಿದ್ರು, ಅದರ ನಂಬದಂತೆ ಅಲ್ವಾ? ದೇವರಲ್ಲಿ ವ್ಯತ್ಯಾಸ ಇಲ್ಲ ಕಣ್ರಿ. ಯಾಕೆ ದೇವರಲ್ಲಿ ಹೊಡಿತೀರಿ ನೀವು? ಯಾಕೆ ಇದನ್ನು ಇದನ್ನು ಕೂಡ ನೀವು ನೀವು ಒಬ್ಬ ಮಾಜಿ ಪತ್ರಕರ್ತರು, you claim to be a journalist, you should understand. ಅದು ನಿಮ್ಗೆ ಅರ್ಥ ಆಗಬೇಕು. ಅದನ್ನು ಅದನ್ನು ಯಾಕೆ ನೀವು ಇದು ಮಾಡಿ ನೋಡಿ. ಒಂದನೇದಾಗಿ ಧಾರ್ಮಿಕ ಸಂಕೇತವಾದ ದಸರಾ ಉದ್ಘಾಟನೆಗೆ ಭಾನು ಹೇಗೆ ಸೂಕ್ತ ವ್ಯಕ್ತಿ ಎಂಬುದೇ ನನ್ನ ಪ್ರಶ್ನೆ. ಇದಕ್ಕೆ ಉತ್ತರ ಕೊಡ್ತೇನೆ ನಾನು. ಯಾಕೆ ಅಂದರೆ ಅವರು ಕನ್ನಡದ ಯುಸಿ ಕೀರ್ತಿ ಪತಾಕೆಯನ್ನು ವಿದೇಶದಲ್ಲಿಯೂ ಹಾರಿಸಿದವರು. ಅವರಿಗೆ ಬೂಕರ್ ಪ್ರಶಸ್ತಿ ಬಂತು. ಇವರಿದ್ಯಾರು ಚಡ್ಡಿ ಲಂಗೋಟಿ ಇವರಿಗೆ ರಾಷ್ಟ್ರೋತ್ಥಾನ ಪರಿಷತ್ನವರಿಗೆ ಯಾರು ಪ್ರಶಸ್ತಿ ಕೊಡೋದು? ರಾಷ್ಟ್ರೋತ್ಥಾನ ಪರಿಷತ್ ಬರವಣಿಗೆಗಳು ಇಲ್ಲೇ ನೀವು ಆರ್ ಎಸ್ ಎಸ್ ಸಭೆಗಳಲ್ಲಿ ಓದ್ಬೋದು ಅಷ್ಟೇ, ತಿರುಚಿದ ಇತಿಹಾಸವನ್ನು. ನೀವೆಲ್ಲ ರಾಷ್ಟ್ರೋತ್ಥಾನ ಪರಿಷತ್ತಿನ ಪ್ರಾಡಕ್ಟ್ಗಳು. ಆದ್ದರಿಂದ ನಿಮ್ಮ ಸಾಹಿತ್ಯ ರಾಷ್ಟ್ರೋತ್ಥಾನ ಸಾಹಿತ್ಯ ಹೊರತು ಅದು ವಿಶ್ವ ಸಾಹಿತ್ಯಕ್ಕೆ ಸೇರಲ್ಲ. ಆದರೆ ಭಾನು ಮುಷ್ತಾಕ್ ಅವರ ಕೃತಿಗಳೇನಿವೆ ಅದು ಮುಸ್ಲಿಂ ಜಗತ್ತನ್ನು ತೆಗೆದಿಟ್ಟಿದೆ. ಅದು ಕ್ರಿಟಿಕಲ್ ಆಗಿ ನೋಡ್ತಾರೆ ಅವರು ಬರವಣಿಗೆಯಲ್ಲಿ ಅವರು ಭಾನು ಮುಷ್ತಾಕ್ ಅವರು. ಆ ಕಾರಣಕ್ಕಾಗಿ ಬುಕರ್ ಪ್ರಶಸ್ತಿಗೆ ಏನಿದೆ, ಬೂಕರ್ ಪ್ರಶಸ್ತಿಗೆ ಅವರನ್ನು ಆಯ್ಕೆ ಮಾಡಿ ಬೂಕರ್ ಪ್ರಶಸ್ತಿಯನ್ನು ನೀಡಲಾಗಿದೆ. ಇದು ಅತಿ ದೊಡ್ಡ ಸನ್ಮಾನ. ಬೂಕರ್ ಪ್ರಶಸ್ತಿ ಅತಿ ದೊಡ್ಡ ಸನ್ಮಾನ ಕನ್ನಡದ ಇನ್ಯಾರಿಗೆ ಸಿಕ್ಕಿದೆ ಹೇಳಿ? ಸೊ ಇಂಥವ್ರಿಗಿಂತ ಇನ್ನೂ ಯೋಗ್ಯರಾಗಿರೋರು ಸಾಧ್ಯ ಇದೆಯಾ? ಇದನ್ನು ನೀವು ಒಬ್ಬ ಬರಹಗಾರರಾಗಿ ಬೂಕರ್ ಪ್ರಶಸ್ತಿ ಬಗ್ಗೆ ಗೊತ್ತಿರಬೇಕು ಅಲ್ವಾ? ಅವರು ಹೇಗೆ ಅರ್ಹರಾಗ್ತಾರೆ ಅಂತ ಕೇಳ್ತಿದ್ದೀರಿ ಅಂದರೆ, ನೀವು ನಿಮ್ಮ ಒಳಗಡೆ ಮುಸ್ಲಿಂ ವಿರೋಧ ದ್ವೇಷ ತುಂಬಿಕೊಂಡಿದೆ, ವಿಷ ಇದೆ ನಿಮ್ಮೊಳಗಡೆ, ನಿಮ್ಮೊಳಗಿರುವ ವಿಷ ಅದು. ಆ ವಿಷ ನಿಮ್ಮನ್ನು ದಹಿಸುತ್ತೆ, ನಿಮ್ಗೆ ಸಹಿಸೋಕ್ಕಾಗಲ್ಲ. ಆ ಕಾರಣಕ್ಕೆ ಭಾನು ಮುಷ್ತಾಕ್ ಅವರನ್ನು ಒಂದು ಕಡೆ ಹೇಳ್ತೀರಿ ಬರಹಗಾರರಾಗಿ. ಇಲ್ಲಿ ನೋಡಿ ಅವರ ಕಾಂಟ್ರಡಿಕ್ಷನ್ ನೋಡಿ ಹೇಗೆ ಹೇಳ್ತಾರೆ ಅಂದರೆ, ಭಾನು ಮುಷ್ತಾಕ್ ಬಗ್ಗೆ ನನಗೆ ಹೆಮ್ಮೆ ಇದೆ ಅಂತೆ. ಅವ್ರು ಹೆಮ್ಮೆ ಇದೆ ಅನ್ನೋರೇ ಅವರು ಮತ್ತೆ ಕೇಳ್ತಾರೆ, ಅವರನ್ನು ಯಾಕೆ ಅವರು ನೀವು ಇದು ಮಾಡ್ತೀರಿ? ಇದು ನೋಡಿ ಇವರ ಎಲ್ಲ ಇಡೀ ಈ ಹೇಳಿಕೆಯಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ಕಾಣುತ್ತೆ. ಅದರ ಜೊತೆಗೆ ಹೇಳ್ತಾರೆ, ಅಲ್ಲ ಬಿಟ್ಟರೆ ಬೇರೆ ದೇವರಲ್ಲ ಎನ್ನುವುದು ಇಸ್ಲಾಂ, ಹಾಗಾದರೆ ಭಾನು ಚಾಮುಂಡಿಯನ್ನು ದೇವರೆಂದು ಒಪ್ಪುತ್ತಾರೆ, ಅವರ ಧರ್ಮ ಒಪ್ಪುತ್ತದೆ ಅನ್ನೋ ಪ್ರಶ್ನೆ ಕೇಳ್ತಾರೆ. ಇಲ್ಲಿರುವುದು ಏನಿದೆ ಅಂದರೆ, ದೇವನೊಬ್ಬ ಅಂತ, ನೀವು ಅಲ್ಲ ಅನ್ನಿ ದೇವರು ಒಬ್ಬ ಅಂತ ಹೇಳುತ್ತೆ ಇಸ್ಲಾಂ. ಇವರು ದೇವರಲ್ಲ ಅಂತ ಹೇಳಲ್ಲ, ಅದು ದೇವರು ಒಬ್ಬನೇ ಇದ್ದಾನೆ, ಆತ ಅಲ್ಲ ಅಲ್ಲ ಅಂತ ಅವರು ಹೇಳುವುದು ಅದು ಅರೇಬಿಕ್ ವರ್ಡ್ ಅಷ್ಟೇ.
ಅದನ್ನು ನಾವು ಈಶ್ವರ ಅಂತೀವಿ. ಅದಕ್ಕಾಗಿಯೇ ನಾವು ಹೇಳ್ತಾ ಈಶ್ವರ ಅಲ್ಲ ತೇರೆ ನಾಮ್, ಈಶ್ವರ ಅಲ್ಲ ತೇರೆ ನಾಮ್ ಸಬ್ಕೋ ಸಮ್ಮತಿ ದೇವ್ ಭಗವಾನ್. ಈಶ್ವರ ಅಲ್ಲ ತೇರೆ ನಾಮ್ ಸಬ್ಕೋ ಸನ್ಮತಿ ದೇ. ಇವರಿಗೆ ಈ ಸನ್ಮತಿ ಮತಿನೇ ಇಲ್ಲ, ಮತಿಗೆಟ್ಟ ಜನ. ಈ ವ್ಯಕ್ತಿ ಮತಿಗೆಟ್ಟವರು ಇವರು, ಇವ್ರಿಗೆ ಮತಿ ಇಲ್ಲ. ಆ ಕಾರಣಕ್ಕಾಗಿ ಇಂತಹದರಲ್ಲಿ ಅವರು ಹುಡುಕ್ತಾ ಹೋಗೋದು. ಅದ್ರ ಅದ್ರ ಜೊತೆಗೆ ನೋಡಿ ಅವ್ರು ಮಾತನಾಡ್ತಾ ಹೋಗೋದು ನೋಡಿ. ಕಾಂತಾರ ಚಲನಚಿತ್ರ ನಟರಿಗಾಗಿ ರಿಷಬ್ ಶೆಟ್ಟಿ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿ ಬಂತು, ಅವರನ್ನು ದ ದಸರಾ ಉದ್ಘಾಟನೆಗೆ ಕರೆಯುತ್ತೀರಾ? ಪ್ರಶಸ್ತಿ ಬಂದವರನ್ನೆಲ್ಲ ಆಹ್ವಾನಿಸಲಾಗುತ್ತದಾ? ಇಂಟರ್ನ್ಯಾಷನಲ್ ಪ್ರಶಸ್ತಿ ಬಂದಿಲ್ಲ ಇವರಿಗೆ, ಬಂದ ಅಂತಾರಾಷ್ಟ್ರೀಯ ಪ್ರಶಸ್ತಿ ಅಲ್ವಾ. ಕಾಂತಾರ ರಿಷಬ್ ಶೆಟ್ಟಿ ಯಾಕೆ ಬೇಕು ಅಂದರೆ ಅವರ ಓವರಾಲ್ ಅಪ್ರೋಚ್ಗಳು ಇನ್ನೊಂದು ಏನಿದೆ ನಿಮ್ಮ ಕ್ಯಾನ್ವಾಸಿಗೆ ಅವರು ಹೊಂದುತ್ತಾರೆ, ನಿಮ್ಮ ಚಡ್ಡಿ ಲಂಗೋಟಿ ಆಲೋಚನೆಗಳಿಗೆ ಹೊಂದ್ತಾರೆ, ಆರ್ ಎಸ್ ತತ್ವ ಸಿದ್ಧಾಂತಗಳಿಗೆ ಅವರು ಹೊಂದ್ತಾರೆ. ಮೂಲಭೂತವಾಗಿ ಅವರು ಆರ್ ಎಸ್ ಎಸ್ ವಾದಿಯೂ ಆಗಿದ್ದಾರೆ. ಆ ಕಾರಣಕ್ಕೆ ಅವರು ಆದರೆ ನಿಮಗೆ ಇಷ್ಟ ಆಗುತ್ತೆ. ನೀವು ನೀವು ಭಾನು ಮುಸ್ತಾಕನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ನೋಡಿ. ಅದರ ಜೊತೆಗೆ ಅವರು ಹೇಳ್ತಾರೆ, ಬರಗೂರು ರಾಮಚಂದ್ರಪ್ಪ ದಸರಾ ಉದ್ಘಾಟನೆಗೆ ಬಂದು ನಾನು ದೀಪ ಹಚ್ಚುವುದಿಲ್ಲ ಎಂದಿದ್ದರು, ಇದು ದಸರಾ ಮಹೋತ್ಸವಕ್ಕೆ ಮಾಡಿದ ಅಪಮಾನ ಅಲ್ಲವೇ ಅಂತ ಕೇಳ್ತಾರೆ. ಅದವರ ನಂಬಿಕೆ, ಅವರವರ ನಂಬಿಕೆ. ಸಿ, ನೀವು ಕೈ ಮುಗಿಬೋದು, ದೀಪ ಹಚ್ಬೋದು, ಹಚ್ಚದೇ ಇರ್ಬೋದು ಅಲ್ಲ, ನಿಮ್ಮ ಹೃದಯ ಮನಸ್ಸು ಹೇಗಿದೆ ಅದು ಭಾಳ ಮುಖ್ಯ. ಅದ್ರ ಜೊತೆಗೆ ಅದು ನಾಡಿನ ಸಂಭ್ರಮ ಅಂತ. ಸೊ ಇದಕ್ಕೆ ಬೇರೆ ಬೇರೆ ಇದು ಕೂಡ ಪ್ರತಿಕ್ರಿಯೆಗಳು ಕೂಡ ಆಗಿದೆ. ಸಚಿವರು ಕೆಲವರು ಇದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಫಾರ್ ಎಕ್ಸಾಂಪಲ್ ಕೃಷಿ ಸಚಿವರು ಹೇಳಿದ್ದಾರೆ, ಜಾತಿ ಮುಖ್ಯ ಅಲ್ಲ, ಸಾಧನೆ ಮುಖ್ಯ, ದಸರಾ ಮಹೋತ್ಸವ ಉದ್ಘಾಟನೆ ವಿಷಯದಲ್ಲಿ ಜಾತಿ ಧರ್ಮ ತರಕೂಡ್ದು ಅನ್ನೋ ಮಾತನ್ನು ಸಿ ಚಲುವರಾಯಸ್ವಾಮಿ ಹೇಳಿದ್ದಾರೆ. ಅದಂತೆ ಸಚಿವ ಸಂತೋಷ್ ಲಾಡ್ ಅವರು ಹೇಳ್ತಾರೆ, ಭಾನು ಮುಷ್ತಾಕ್ ಅವರನ್ನು ದಸರಾ ಮಹೋತ್ಸವದ ಉದ್ಘಾಟನೆಗೆ ಆಹ್ವಾನಿಸಬಾರದು ಎಂದು ಸಂವಿಧಾನದಲ್ಲಿ ಇದೆಯಾ? ಎಲ್ಲದಕ್ಕೂ ಟೀಕೆ ಮಾಡೋ ಸರಿ ಅಂದರೆ ನಮ್ಮ ಮುಖ್ಯವಾದ್ದು ಸಂವಿಧಾನ ಹೊರತು ಬೇರೆ ಅಲ್ಲ ಅನ್ನೋದನ್ನು ಸಂತೋಷ್ ಲಾಡ್ ಅವರು ಹೇಳ್ತಾರೆ. ಈ ನಮಗೆ ಇಂಪಾರ್ಟೆಂಟ್ ಯಾವುದಪ್ಪ? ಈ ದೇಶದ ಸಂವಿಧಾನ. ಸಂವಿಧಾನ ವಿರುದ್ಧ ಆದರೆ ಅದು ಇದು ಅಂತ. ಅದರ ಜೊತೆಗೆ ಇನ್ನೊಬ್ಬರು ಬಿ ಜೆ ಪಿ ಒಬ್ಬರು ಶಾಸಕರಿದ್ದಾರೆ, ಉಡುಪಿ ಯಶ್ಪಾಲ್ ಸುವರ್ಣ ಅಂತ. ಅವರು ಹಿಂದೂ ಧಾರ್ಮಿಕ ನಂಬಿಕೆ ಒಪ್ಪದ ಅನ್ಯಮತೀಯ ಮಹಿಳೆಯಿಂದ ದಸರಾ ಉದ್ ಅನ್ಯಮತೀಯ ಮಹಿಳೆ, ಅವರಿಗೆ ಬಿ ಜೆ ಪಿಯವರು ಮಹಿಳೆ ಅಂದರೂ ಸಿಟ್ಟು, ಅವರು ಅನ್ಯಮತೀಯ ಮಹಿಳೆ, ಅವರು ಆ ಧರ್ಮನೂ ಬೇರೆ ಬೇರೆ ಮಹಿಳೆ ಬೇರೆ ಅಂತ ನೋಡಿ. ಇವರು ಇವರ ಇದನ್ನು ನೋಡಿ, ಮುಂದಾದ ರಾಜ್ಯ ಸರ್ಕಾರವು ಹಿಂದೂಗಳ ಭಾವನೆಗಳ ಎಲ್ಲ ಆಟ ಆಡ್ತಾ ಇದೆಯಂತೆ. ಹಿಂದೂಗಳ ಭಾವನೆ ಸಂಬಂಧನೇ ಇಲ್ಲ, ಇದು ನಾಡ ಹಬ್ಬ ಅಂತ, ನಾಡು ಸಂಭ್ರಮಿಸುವಂಥದ್ದು. ಆದ್ದರಿಂದ ಇದರಲ್ಲಿ ರಾಜಕೀಯ ಮಾಡೋದೇನಿದೆ ಇದು ದುಷ್ಟತನದ ಪರಮಾವಧಿ. ಬಿ ಜೆ ಪಿ ಸಂಘ ಪರಿವಾರ ಇದೇ ಕೆಲಸವನ್ನು ಮಾಡ್ತಾ ಬಂದಿದೆ. ಅವರಿಗೆ ಕೋಮದ್ವೇಷ ಬೇಕು, ಬೆಂಕಿ ಹಚ್ಚುವುದು ಬೇಕು, ಹೆಣ ಬೀಳುವುದು ಬೇಕು, ರಕ್ತ ಹರಿಯುವುದು ಬೇಕು. ಅಲ್ಲಿ ಆ ಬೆಂಕಿ ಹಚ್ಚಿ ಉರಿಯುವಾಗ, ಕೋಮದ್ವೇಷ ಉರಿಯುವಾಗ ಅಲ್ಲಿ ಮೈ ಕಾಸಿಕೊಳ್ಳುವುದು ಅಂತ. ಅಂದರೆ ಅದರ ಮೂಲಕ ಅಧಿಕಾರವನ್ನು ಪಡೆಯುವುದು, ಬಹುಸಂಖ್ಯಾತ ಹಿಂದೂಗಳ ಭಾವನೆಯನ್ನು ಕೆರಳಿಸುವುದು. ಆದ್ದರಿಂದ ಇದು ಇವರು ವಿರೋಧ ಮಾಡ್ತಿರುವುದರಲ್ಲಿ ಅರ್ಥನೂ ಇಲ್ಲ. ಇದು ನಾಡ ಹಬ್ಬವೇ ಹೊರತು ಹಿಂದೂ ಹಬ್ಬ ಅಲ್ಲ. ಆದ್ದರಿಂದ ಇಡೀ ನಾಡು ಸಂಭ್ರಮಿಸುವ ವಿಜಯದ ಸಂಭ್ರಮ ಅದು. ಆ ವಿಜಯದ ಸಂಭ್ರಮದಲ್ಲಿ ಎಸ್ ಚಾಮುಂಡೇಶ್ವರಿಗೆ ಪೂಜೆ ಮಾಡುವುದು ಇದೆ. ಸೊ ಯಾವಾಗ you see the usually ನೀವು ದಸರಾದಲ್ಲಿ ನೋಡಿ ಚಾಮುಂಡಿಯ ಮೆರವಣಿಗೆನೂ ಆಗ್ತಿರಲಿಲ್ಲ, ಅಲ್ಲಿ ಮಹಾರಾಜರು ಕೂತ್ಕೊಂಡು ಹೋಗ್ತಾಯಿದ್ರು. ಸೊ ಆನೆಯ ಮೇಲೆ ಅಂಬಾರಿಯ ಮೇಲೆ ಮಹಾರಾಜರು ಕೂತ್ಕೋತಿದ್ರು, ಅಂದರೆ ಈ ರಾಜ್ಯವನ್ನು ಆಳುವರು. ಅದಾದಮೇಲೆ ಸ್ವತಂತ್ರ ಬಂದ ಮೇಲೆ ಈ ಮಹಾರಾಜರ ವ್ಯವಸ್ಥೆ ಹೋದ್ಮೇಲೆ ಮಹಾರಾಜರು ಬೇಡಪ್ಪ, ಅದಕ್ಕೆ ಎಸ್ ಚಾಮುಂಡೇಶ್ವರಿಯನ್ನು ಇಟ್ಟು ಮಾಡೋಣ ಅಂತ ಪ್ರಾರಂಭ. ಅದರಿಂದ ಆ ಮೆರವಣಿಗೆಯಲ್ಲೂ ಕೂಡ ಮೊದಲು ದೇವರು ಇರಲಿಲ್ಲ ಅಂತ, ದೇವರ ಮೆರವಣಿಗೆ ಆಗಿರಲಿಲ್ಲ. ಅದು ಮಹಾರಾಜರು ಅಂಬಾರಿಯಲ್ಲಿ ಕೂತು ಎಲ್ಲ ಕಡೆ ಹೋಗ್ತಾಯಿದ್ರು. ಅದು ವಿಜಯದ ಸಂಕೇತ ಆಗಿತ್ತು, ಜಯಿಸಿದ ಸಂಕೇತ ಆಗಿತ್ತು, ಯುದ್ಧವನ್ನು ಜಯಿಸಿದ ಸಂಕೇತ ಅದು. ನಾನು ಈ ಮೊದಲು ಹೇಳಿದಾಗೆ ಯು ಸಿ ವಿಜಯನಗರ ಅರಸರ ಕಾಲದಿಂದ ಬಂದದ್ದು. ಅದನ್ನೇ ಈ ರಾಜಕೀಯಕ್ಕೆ ಬಳಸಿಕೊಳ್ಳುವ ನೀಚರು, ದುಷ್ಟರು ಇವರು, ಬೆಂಕಿ ಹಚ್ಚುವ ಜನ. ಆದ್ದರಿಂದ ಇಂತಹದ್ದೇನಿದೆ, ಎಂಥ ಒತ್ತಡ ಬಂದರೂ ಕೂಡ ಸರ್ಕಾರ ತನ್ನ ನಿರ್ಣಯವನ್ನು ಬದಲಿಸಿಕೂಡದು. ಈ ದಸರಾದಲ್ಲಿ ಕೂಡ ಭಾನು ಮುಷ್ತಾಕ್ ಅವರು ಈ ದಸರಾದ ಉದ್ಘಾಟನೆ ಮಾಡಲಿ. ಕರ್ನಾಟಕ ಏನಿದೆ ಸರ್ವಧರ್ಮಗಳ ಶಾಂತಿಯ ತೋಟ ಅನ್ನೋದಿದೆಯಲ್ಲ, ಅದು ಮತ್ತೊಮ್ಮೆ ಪ್ರೂವ್ ಆಗಲಿ. ಅದು ಇನ್ನೊಮ್ಮೆ ಬಿಸಿ ನಾಡ ಹಬ್ಬವನ್ನು ನಾವೆಲ್ಲ ಸಂತೋಷದಿಂದ ಸಂಭ್ರಮಿಸೋಣ, ಆಚರಿಸೋಣ. ಅದರ ಜೊತೆಗೆ ನಮಗೆ ಬಿಸಿ ಚಾಮುಂಡೇಶ್ವರಿಯನ್ನು ಪೂಜೆ ಮಾಡಿಸ್ಬೇಕು ಅಂದರೆ ಬೆಟ್ಟಕ್ಕೆ ಹೋಗಿ, ಮೈಸೂರಿಗೆ ಹೋಗಿ ಪೂಜೆ ಮಾಡೋಣ. ಆದ್ದರಿಂದ ಅದಕ್ಕೆ ಅದಕ್ಕೆ ಮಿಕ್ಸ್ ಮಾಡೋದು ಅಗತ್ಯ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬೇಡ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.